ಇಲ್ಲೇ ಕುಳಿತು ಅವರು ಬರುವ ದಾರಿಯನ್ನು ಕಾಯುತ್ತಿದ್ದರೆ ನನಗೆ ಸಮಾಧಾನವಾಗುವುದಿಲ್ಲ. ಸೂರ್ಯ ನೆತ್ತಿಗೇರುತ್ತಿದ್ದಾನೆ. ಸಾಕಷ್ಟು ಸಮಯ ಕೊಟ್ಟಂತೆ ಆಯ್ತಲ್ಲ. ನಾನು ಬೇಗ ಬಂದು ಬಿಡುತ್ತೇನೆ. ಬಂದವಳೇ ನಿಮಗೆ ಊಟ ಬಡಿಸುತ್ತೇನೆ.
ಏನು, ಸಾವಿರಾರು ವರ್ಷಗಳೇ? ಶಿವ ಅಷ್ಟು ಕಾಲ ಧ್ಯಾನ ಮಾಡುತ್ತಿದ್ದಾನೆ? ಹೌದು ಅಜ್ಜ, ಮಹಾದೇವನಿಗೆ ಅದು ಕ್ಷಣ ಕಳೆದಂತೆ. ಸಾವಿರಾರು ವರ್ಷಗಳೆಲ್ಲ ಅವರಿಗೆ ದೊಡ್ಡದೇನಲ್ಲ. ಹಾಗೆ ನಿಮಗೊಂದು ವಿಚಾರವನ್ನು ಹೇಳಲೆ, ಭೂಮಿಯ ಮೇಲೆ ಒಂದು ದಿನ ಎಂದರೆ ಕೈಲಾಸದಲ್ಲಿ.
ಅರೆ ಗುಂಡ, ನಾನು ಕತೆ ಹೇಳುತ್ತಿರುವೆನಲ್ಲ.
ಸರಿ ಸರಿ, ನೀವು ಹೇಳಿ.
ಮಹಾದೇವನ ರೀತಿಯೇ ಹಾಗೆ. ದಿನಗಳು, ಮಾಸಗಳು, ವರುಷಗಳೇ ಕಳೆದರೂ ಶಿವ ಕಣ್ಣು ಮುಚ್ಚಿ ಕುಳಿತಿರುತ್ತಿದ್ದರು.